ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಅನುಮಾನ ನಿಜಾನೇ, ನೀವು ರಚನಾ ತಾಯಿಯಲ್ಲ ಅಂತಾನೆ ಜೀವ. ಹೌದು, ತಾಯಿಯಲ್ಲ, ನಾನು ರಚನಾನ ಹೆರಲಿಲ್ಲ. ಏನೀಗ ಅದಕ್ಕೆ ಏನು ಮಾಡೋಕ್ಕಾಗುತ್ತೆ ನಿನ್ನಿಂದ? ಏನೋ ದೊಡ್ಡದಾಗಿ ಓಡೋದೇ ಇಲ್ಲ ಆಸ್ಪತ್ರೆಗೆ, ಬರ್ತ್ ಸರ್ಟಿಫಿಕೇಟ್ನ ಹಿಡ್ಕೊಂಡು ವಜ್ರೇಶ್ವರಿನ ಆಟ ಆಡಿಸ್ತೀನಿ ಅಂತ. ಏನಾಯಿತು? ನಿಮ್ಮ ಆರ್ಡಿನರಿ ಬ್ರೈನು ಎಲ್ಲಿ ಸುಸ್ತಾಗಿ ಕೆಲಸ ನಿಲ್ಲಿಸುತ್ತೋ ವಜ್ರೇಶ್ವರಿ ಬ್ರೈನು ಅಲ್ಲಿಂದ ವರ್ಕ್ ಮಾಡೋಕ್ಕೆ ಶುರು ಮಾಡುತ್ತೆ. ನೀವೆಲ್ಲ ಸಮುದ್ರದ ಅಗಲ ನೋಡಿದರೆ ಈ ವಜ್ರೇಶ್ವರಿ ಕಣ್ಣು ಅದರ ಅಗಲ ಮಾತ್ರ ಅಲ್ಲ, ಅದರ ಆಳನ ನೋಡುತ್ತೆ. ಅದಕ್ಕೆ ಯಾವಾಗಲೂ ನಿಮಗಿಂತ ನೂರು ಹೆಜ್ಜೆ ಮುಂದೆ ಇರ್ತೀನಿ ನಾನು ಅಂತಾಳೆ ವಜ್ರೇಶ್ವರಿ. ಬಿಲ್ಡಪ್ ಸ್ವಲ್ಪ ಜಾಸ್ತಿ ಆಗಲಿಲ್ವಾ ಅಂತಾನೆ ಜೀವ. ಬಿಲ್ಡಪ್ ಕೊಟ್ಟು ಮುಖಕ್ಕೆ ಹೊಡೆಸ್ಕೊಳ್ಳೋಕ್ಕೆ ನಾನೇನು ಜೀವನ, ವಜ್ರೇಶ್ವರಿ ಕಣೋ ಅಂತಾಳೆ ವಜ್ರೇಶ್ವರಿ. ನೀವು ನಿಜವಾದ ತಾಯಿ ಅಲ್ಲ ಅನ್ನೋ ವಿಷಯ ರಚನಾಗೆ ಗೊತ್ತಾದರೆ ನಿಮ್ಮ ಪರಿಸ್ಥಿತಿ ಏನಾಗ್ಬೋದು ಅಂತಾನೆ ಜೀವ. ನನ್ನ ಹಾರ್ಟ್ ಅಟ್ಯಾಕ್ ಡ್ರಾಮಾ, ಆ ಜನಾರ್ದನ್ ಜೊತೆ ಸೇರ್ಕೊಂಡು ನಡೆಸಿದ್ದ ಗೇಮ್ ಶೋ ಬಗ್ಗೆ ಎಲ್ಲ ನೀನು ಹೋಗ್ಬಿಟ್ಟು ರಚನಾಗೆ ಹೇಳಿದೆಯಲ್ಲ, ಅದರ ರಿಸಲ್ಟ್ ಏನಾಯಿತು? ಬಿಟ್ಲಾ ಅವಳು? ಕ್ಯಾ ಕರ್ಸಿ ಮುಖಕ್ಕೆ ಹೋಗಿರಲಿಲ್ಲ ಅವಳು? ನಿನಗೆ ಆಗಲೇ ಅರ್ಥ ಆಗಿರಬೇಕಲ್ವಾ ಅಳಿದೇವರು ಈ ವಜ್ರೇಶ್ವರಿ ಕೆಪಾಸಿಟಿ ಏನು ಅಂತ. ರಚನಾ ನನ್ನ ರಚನೆ, ಅವಳನ್ನು ನಾನು ಯಾವ ಥರ ಬೆಳೆಸಿದ್ದೀನಿ ಗೊತ್ತಾ? ಮೂರು ಕೂತ್ ಕೋತಿ ಕಥೆನ ಕೇಳಿಲ್ವ ನೀನು? ಕೆಟ್ಟದನ್ನು ನೋಡಬಾರ್ದು, ಕೇಳಬಾರ್ದು, ಮಾತಾಡಬಾರ್ದು ಅನ್ನೋದನ್ನು. ಅದೇ ಥರ ನಾನು ರಚನಾ ಅನ್ನೋ ಕೋತಿನ ಡೆವಲಪ್ ಮಾಡಿದ್ದೀನಿ. ವಜ್ರೇಶ್ವರಿ ಬಗ್ಗೆ ಯಾರೇನೇ ಹೇಳಿದರೂ ಅದಕ್ಕೆ ಕೇಳಿಸಲ್ಲ, ನಂಬಲ್ಲ. ಬೇಕಾದರೆ ಇನ್ನೊಂದು ಸಲ ಟ್ರೈ ಮಾಡಿ ನೋಡು ಅಂತ ಅಲ್ಲೇ ಚೇರ್ ಮೇಲೆ ಕೂತ್ಕೋತಾಳೆ ವಜ್ರೇಶ್ವರಿ. ಈಚೆ ರಚನಾ ನಡ್ಕೊಂಡು ಬರ್ತಾ ರೋಡಲ್ಲಿ ಲಾಕೆಟ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಇದು ಆ ಲಾಕೆಟ್ ಆಗಿರಬಾರ್ದು, ಇದರಲ್ಲಿ ಕೃಷ್ಣ ಜೀವನ್ ಫೋಟೋ ಇರಬಾರ್ದು, ಇದು ಆ ಮಾಧುರಿ ಲಾಕೆಟ್ ಆಗಿರಬಾರ್ದು, ಹಾಗೆ ಆಗಿರೋದೇ ಇರೋ ಥರ ನೋಡ್ಕೋ ದೇವ್ರೆ ಅಂತ ಲಾಕೆಟ್ನ ಓಪನ್ ಮಾಡಿ ಅದರಲ್ಲಿ ಕೃಷ್ಣನ ಜೀವನ ಫೋಟೋನ ನೋಡಿ ಲಾಕೆಟ್ನ ಕೆಳಗಡೆ ಹಾಕಿ ಇಲ್ಲ ಅಯ್ಯೋ ದೇವ್ರೆ ಅಂತ ಜೋರಾಗಿ ಅಳ್ತಾಳೆ. ಈಚೆ ವಜ್ರೇಶ್ವರಿ, ಯಾಕಪ್ಪ ಅಳಿದೇವರು ಸೈಲೆಂಟ್ ಆಗಿಬಿಟ್ಟೆ? ಹಾರಾಟ ಹೋರಾಟ ಎಗರಾಟ ಹಾಗೆ ಸ್ಟಾಪ್ ಆಗೋಯ್ತಾ? That is Vajreshwari. ಪಾಪ ಇಷ್ಟು ದೂರ ಬಂದುಬಿಟ್ಟಿದ್ಯಾ, ಒಂದು ದೊಡ್ಡ ಸತ್ಯನ ತಿಳ್ಕೊಂಡ್ಬಿಟ್ಟಿದ್ಯಾ, ನಿನಗೆ ಹೆಲ್ಪ್ ಆಗಲಿ ಅಂತ ಒಂದು ಸಜೆಷನ್ ಕೊಡ್ತೀನಿ. ನೀನೇ ರಚನಾ ಮುಂದೆ ಹೋಗಿ ಉಲ್ಟಾ ನೇತಾಡಿದ್ರು ಅವಳು ನಿನ್ನ ಮಾತನ್ನು ನಂಬಲ್ಲ. ಸುಮ್ಮನೆ ಯಾಕೆ ಅವಳಿಗೆ ನಿಷ್ಠೂರ ಆಗ್ತೀಯಾ? ನೀನೇನು ಕೇಳಿಲ್ಲ, ನಿನಗೇನು ಗೊತ್ತಿಲ್ಲ, ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡು, ನನ್ನಿಂದ ನಿನಗೇನು ಪ್ರಾಬ್ಲಮ್ ಬರೋದಿಲ್ಲ. ಇಲ್ಲ ನಾನು ಒದೆ ತಿನ್ನೋದಕ್ಕೆ ಹುಟ್ಟಿದ್ದೀನಿ ಹೊಡೀರಿ ಅಂತ ನನಗೊಂದು ಚಾನ್ಸ್ ಕೊಟ್ಟರೆ ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿನ್ನ ಚಮಡ ಸುಲಿದು ಚಪ್ಪಲಿ ಮಾಡ್ಕೊಂಡು ಮಾಡಿಕೊಂಡು ಹಾಕ್ಕೊಂಡು ಬಿಡ್ತೀನಿ. ಚಾಯ್ಸ್ is yours ಅಂತಾಳೆ Vajreshwari. Thank you very much for your suggestions and choice ಅತ್ತೆಮ್ಮ. ನಿಮಗೊಂದು ಸಜೆಷನ್ ಕೊಡ್ತೀನಿ, ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ನಿಮ್ಮೆಲ್ಲಿರೋ ವಿಷನ ರಚನಾಗೆ ಪ್ರೀತಿ ಅಂತ ನಂಬಿಸಿದ್ದೀರ, ಅದನ್ನೇ ಹೇಳಿದಿರಲ್ಲ, ಕೋತಿ ಥರ ಅವಳನ್ನು ಬೆಳೆಸಿದ್ದೀನಿ, ಅದು ಹೇಗೆ ನಿಮ್ಮ ಬಗ್ಗೆ ಯಾರು ಏನೇ ಹೇಳಿದರೂ ಕೇಳಿಸಲ್ಲ. ಇಷ್ಟೆಲ್ಲ ಗೊತ್ತಾದ ಮೇಲೆ ನಾನು ಯಾಕೆ ಅತ್ತೆಮ್ಮ ಅವಳ ಕಿವಿ ಹತ್ರ ಹೋಗಿ ಬಡ್ಕೊಂಡು ಬಾಯಿ ನೋವು ಬರ್ಸ್ಕೊಳ್ಳಿ? ಅದಕ್ಕೆ ನಾನು ನಿನ್ನ ತಾಯಿ ಅಲ್ಲ ಅಂತ ನೀವೇ ಹೇಳಿಬಿಡಿ, ನೀವು ಹೇಳ್ತೀರಾ ಹೇಳಬೇಕು ಅಂತಾನೆ ಜೀವ. ಆಗ ವಜ್ರೇಶ್ವರಿ ಜೋರಾಗಿ ನಗ್ತಾ, ಏನು ಕನ್ಸು ಕಾಣ್ತಿದ್ಯಾ ಅಂತಾಳೆ. ನಿಮಗೆ ಈ ಡಿ ಎನ್ ಎ ರಿಪೋರ್ಟ್ ಬಗ್ಗೆ ಏನಾದರೂ ಐಡಿಯಾ ಇದೆಯಾ? ಯಾರು ಯಾರ ಮಕ್ಕಳು ಅಂತ ಸೈಂಟಿಫಿಕ್ ಆಗಿ ಹೇಳೋ test D N A test. ಆ ರಿಪೋರ್ಟ್ ತೊಗೊಂಡು ಬಂದು ರಚನಾ ಮುಂದೆ ಕೂಕಿದ್ರೆ ಅವಳು ನಂಬಲ್ವಾ ಅತ್ತೆಮ್ಮ? ನೀವು ಕಟ್ಕೊಂಡಿರೋದು ಕಂಚಿನ ಕೋಟೆ ಅನ್ನೋ ಭ್ರಮೆಯಲ್ಲಿ ಇದ್ದೀರಾ ಅಲ್ಲ, ಅದು ಇಸ್ಪೀಟ್ನ ಎಲೆ ಕೋಟೆ. ಒಂದೆಲೆ ತೆಗೆದ್ರೂ ನಿಮ್ಮ ಕೋಟೆ ಹಾಗೆ ಕುಸಿತೋಗುತ್ತೆ. ಆ ಎಲೆನ ಡಿ ಎನ್ ಎ ರಿಪೋರ್ಟ್ ಅಂದ್ಕೊಳ್ಳಿ. ನಾನು ಈಗಾಗಲೇ ಕೆಲವು ಸ್ಯಾಂಪಲ್ಸ್ನ ಡಿ ಎನ್ ಎ ಟೆಸ್ಟ್ಗೆ ಕಳಿಸಿದ್ದೀನಿ, ಎರಡು ದಿನದಲ್ಲೇ ಅದರ ರಿಪೋರ್ಟ್ ಬರುತ್ತೆ, ರಚನಾ ಕೈ ಸೇರುತ್ತೆ ಅಂತಾನೆ ಜೀವ. ಈಚೆ ರಚನಾ ರೋಡಲ್ಲಿ ಕೂತ್ಕೊಂಡು ಜೋರಾಗಿ ಅಳ್ತಾ ತಲೆ ಚಚ್ಕೋತಾಳೆ. ಘಟನೆನ ನೆನ್ಪು ಮಾಡಿಕೊಂಡು ಜೀವ ಹೆಂಡ್ತಿನ ಆಕ್ಸಿಡೆಂಟ್ ಮಾಡಿದ್ದು ನಾನೇ, ನಾನು ಕೊಲೆಗಾರ್ತಿ, ಅಯ್ಯೋ ಅಯ್ಯೋ ಅಂತ ಜೋರಾಗಿ ಅಳ್ತಾ ಮಾಧುರಿನ ಕೊಂದಿರೋ ಕೊಲೆಗತಿ ನಾನೇ ಅಯ್ಯೋ ಅಂತಾಳೆ. ಸ್ಯಾಂಪಲ್ ಈಚೆ ಸ್ಯಾಂಪಲ್ನ ಡಿ ಎನ್ ಎ ಟೆಸ್ಟ್ ಕಳಿಸಿದ್ಯಾ ಅಂತಾಳೆ ವಜ್ರೇಶ್ವರಿ. ಹೌದು ಅತ್ತೆಮ್ಮ ಅಂತಾನೆ ಜೀವ. ಏನು ಬೇಕು ನಿನಗೆ? ಡಿ ಎನ್ ಎ ರಿಪೋರ್ಟು ರಚನಾ ಕೈಗೆ ಸೇರಬಾರ್ದು, ಅವಳಿಗೆ ನಾನು ತಾಯಿಯಲ್ಲ ಅನ್ನೋ ಸತ್ಯ ಗೊತ್ತಾಗಬಾರ್ದು. ಏನು ಬೇಕು ನಿನಗೆ? ಹಣ, ಆಸ್ತಿ, ಗೋಲ್ಡು, ಕಾಯಿನು, ಶೇರ್ಸು ಏನು ಬೇಕು ಹೇಳು, ನೀನೇನು ಕೇಳಿದರೂ ಕೊಡ್ತೀನಿ ಅಂತಾಳೆ ವಜ್ರೇಶ್ವರಿ. ಆಸ್ಪತ್ರೆಯಲ್ಲಿ ನೀವು ಕೊಟ್ಟ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ನ ಹರಿದು ನಿಮ್ಮ ಮುಖದ ಮೇಲೆ ಬಿಸಾಕಿದಾಗಲೇ ಈ ಜೀವ ಏನು ಅಂತ ನಿಮಗೆ ಗೊತ್ತಾಗಬೇಕಾಗಿತ್ತು. ಪಾಪ ಏನು ಮಾಡೋದು, ಅರ್ಥ ಆಗಿಲ್ಲ ಅನಿಸುತ್ತೆ. ನಾನು ನಿಮಗೆ ಕೊಡೋ ಮೊದಲನೇ ಹಾಗೂ ಕಡೆಯ ಆಪ್ಷನ್ ಒಂದೇ, ನೀವು ನಿಜ ತಾಯಿ ಅಲ್ಲ ಅನ್ನೋ ಸತ್ಯನ ನೀವಾಗೆ ನೀವೇ ರಚನಾಗೆ ಹೇಳಬೇಕು ಅಂತ ಕುರ್ಚಿನಲ್ಲಿ ಜೀವ ಕೂತ್ಕೋತಾನೆ. ಶಾಕ್ನಿಂದ ವಜ್ರೇಶ್ವರಿ ನೋಡ್ತಾಳೆ. ಈಚೆ ರಚನಾ, ಅಯ್ಯೋ ಮಾಧುರಿನ ಕೊಂದಿದ್ದು ನಾನೇನಾ? ಇಲ್ಲ, ಜೀವ ಹತ್ರ ಈಗಲೇ ಹೋಗಿ ನಿನ್ನ ಹೆಂಡ್ತಿನ ಕೊಂದಿದ್ದು ಕೊಲೆಗಾರ್ತಿ ನಾನೇ ಅಂತ ಹೇಳಿ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಬೇಕು ಅಂತ ಲಾಕೆಟ್ನ ಎತ್ಕೊಳ್ಳುವಾಗ ಕೃಷ್ಣ ಅಮ್ಮ ಅಂತ ಕರೆದ ಹಾಗೆ ಅನಿಸುತ್ತೆ. ಹಳೇದನ್ನೆಲ್ಲ ನೆನ್ಪು ಮಾಡಿಕೊಂಡು ನಿನ್ನ ಹೆಂಡ್ತಿನ ಕೊಂದಿದ್ದು ಕೊಲೆಗಾರ್ತಿ ನಾನೇ ಅಂತ ಜೀವಗೆ ಹೇಗೆ ಹೇಳಲಿ? ನಿನ್ನ ಅಮ್ಮನ ಕೊಂದಿದ್ದು ಕೊಲೆಗಾರ್ತಿ ನಾನೇ ಅಂತ ಕೃಷ್ಣಂಗೆ ಹೇಗೆ ಹೇಳಲಿ? ತಂಗಿನ ಈ ಪ್ರಪಂಚದಲ್ಲೇ ಇಲ್ದಂಗೆ ಮಾಡಿದ್ದು ನಾನೇ ಅಂತ ಬಾಲಂಗೆ ಹೇಗಪ್ಪ ಹೇಳಲಿ? ರಚನಾ ರಚನಾ ಅಂತ ನನ್ನ ಸುತ್ತನೇ ಸುತ್ತು ಅವ್ರ ಕೈನಲ್ಲಿ ನಾನು ಹೆಂಗಪ್ಪ ನೀರು ಹಾಕಿಸ್ಲಿ? ಸತ್ಯನ ಒಪ್ಕೊಂಡು ಅವ್ರ ಮುಂದೆ ಮುಖ ತೋರಿಸೋ ಧೈರ್ಯ ಇಲ್ಲ ನನಗೆ. ಏನು ಮಾಡಲಿ ನಾನು, ಏನು ಮಾಡಲಿ? ತಪ್ಪು ಮಾಡಿದ ಮೇಲೆ ಶಿಕ್ಷೆ ಆಗಲೇಬೇಕು, ಪಶ್ಚಾತ್ತಾಪ ಪಡಲೇಬೇಕು. ಇಲ್ಲ ಅಂದರೆ ನಾನು ಮನುಷ್ಯಳಾಗಿರೋದಕ್ಕೆ ಲಾಯಕ್ಕಿಲ್ಲ. ನಾನು ಎಲ್ಲನೂ ಜೀವನ ಹತ್ರ ಹೇಳಿಬಿಡ್ತೀನಿ, ಎಲ್ಲ ಜೀವನಿಗೆ ಗೊತ್ತಾಗಬೇಕು ಅಂತ ಲಾಕೆಟ್ನ ನೋಡ್ತಾಳೆ ರಚನಾ. ಈಚೆ ವಜ್ರೇಶ್ವರಿ, ಇಲ್ಲ, ನಿನ್ನ ಬೇಡಿಕೆಗೆ ನಾನು ಜಗಲ್ಲ, ರಚನಾಗೆ ಏನೂ ಹೇಳಲ್ಲ ಅಂತಾಳೆ. ಜಗಬೇಡಿ, ಹೇಳಬೇಡಿ, ಹೇಗೂ ಡಿ ಎನ್ ಎ ರಿಪೋರ್ಟ್ ಬಂದಮೇಲೆ ನಿಮಗೆ ಹೇಳೋ ಪ್ರಮೇಯನೇ ಬರಲ್ಲ, ರಚನೆಗೆ ಹೇಗೂ ಗೊತ್ತಾಗೇ ಆಗುತ್ತೆ ಅಂತಾನೆ ಜೀವ. ಯಾಕೆ ನನಗೆ ಈ ಥರ ಟಾರ್ಚರ್ ಕೊಡ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ಅರರೆ, ಸತ್ಯ ಹೇಳಿ ಅಂದರೆ ನಿಮಗೆ ಟಾರ್ಚರ್ ಅನ್ನಿಸ್ತಿದ್ಯಾ? ಇಷ್ಟು ವರ್ಷ ನಿಮ್ಮ ಪ್ರೀತಿ ಅನ್ನೋ ಪಾಯ್ಸನ್ನ ರಚನೆಗೆ ಅರ್ದು ಅರ್ದು ಕುಡಿಸಿ ಅವಳಿಗೆ ವಿಧ ವಿಧವಾಗಿ ಟಾರ್ಚರ್ ಮಾಡಿದ್ರಲ್ಲ, ಇದಕ್ಕೊಂದು ಸಾಲಿಡ್ ಮುಕ್ತಾಯ ಬೇಕಲ್ವಾ ಅತ್ತೆಮ್ಮ? ನಾನು ನಿಮಗೆ ಎಣಿಸಿ ನಲವತ್ತೆಂಟು ಗಂಟೆ ಟೈಮ್ ಕೊಡ್ತೀನಿ.
ರಚನಾ ಮುಂದೆ ನೀವಾಗ ನೀವೇ ಮಂಡಿ ಊರಿ ನಿಂತ್ಕೊಂಡು ಸತ್ಯನ ಒಪ್ಕೋಬೇಕು. ನಾನು ನಿಮಗೆ ಕೊಡ್ತಾ ಇರೋ ಒಂದೇ ಒಂದು ಆಪ್ಷನ್ ಅಂತ ಜೀವ ಅಲ್ಲಿಂದ ಹೋಗ್ತಾನೆ. ಥೂ, ಎಲ್ಲಿಂದ ಬಂದು ತಗ್ಲು ಹಾಕ್ಕೊಂಡಿಯೋ ನನಗೆ ನೀನು? ನಾನೇ ಹೋಗಿ ನಾನು ನಿನ್ನ ಅಮ್ಮ ಅಲ್ಲ ಅಂತ ರಚನಾಗೆ ಹೇಳಿದರೆ ನಾನು ಇಷ್ಟು ವರ್ಷ ಅವಳು ಸುತ್ತ ಹಾಕಿರೋ ಬಲೆ ಏನಾಗಬಾರ್ದು? ನನ್ನ ದ್ವೇಷನ ಹೇಗೆ ತೀರಿಸ್ಕೊಳ್ಳಿ? ನೋ, ನಾನು ಹೇಳಲ್ಲ, ನಾನು ಹೇಳಲ್ಲ. ನಿನಗೆ ಹೇಗೆ ಕೌಂಟರ್ ಕೊಡಲಿ? ಡಿ ಎನ್ ಎ ರಿಪೋರ್ಟಿಂದ ಹೇಗೆ ತಪ್ಪಿಸ್ಕೊಳ್ಳಿ? ವಜ್ರೇಶ್ವರಿ ಯೋಚನೆ ಮಾಡು ಅಂತಾಳೆ ವಜ್ರೇಶ್ವರಿ. ಜೀವ ಈಚೆ ಬಂದು, ಇಷ್ಟು ವರ್ಷ ರಚನಾಗೆ ಸುಳ್ಳು ಹೇಳ್ಕೊಂಡೆ ಬದುಕ್ಬಿಟ್ಟಿಯಲ್ಲ ವಜ್ರೇಶ್ವರಿ, ನಿನ್ನನ್ನು ಸತ್ಯದಿಂದ ಗೆಲ್ಲಕ್ಕಾಗಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ನಿನ್ನ ರೂಟಲ್ಲೇ ಬಂದು ಡಿ ಎನ್ ಎ ಟೆಸ್ಟು ಅಂತ ಸುಳ್ಳು ಹೇಳಿದೆ. ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅಂತ ದೊಡ್ಡವ್ರು ಸುಮ್ಮನೆ ಹೇಳಿಲ್ಲ. ನಿನ್ನ ಸುಳ್ಳನ್ನು ನನ್ನ ಸುಳ್ಳಿಂದ ಸೋಲಿಸ್ತಿದ್ದೀನಿ. ಆಟ ಮುಗೀತು ವಜ್ರೇಶ್ವರಿ. ನಿಜವಾದ ತಾಯಿ ಅಲ್ಲ ಅನ್ನೋ ಸತ್ಯ ರಚನಾ ಹೇಗೆ ತಡ್ಕೋತಾಳೆ? ಇಷ್ಟು ವರ್ಷ ಅವಳು ಬದುಕಿರೋ ಬದುಕೇ ಒಂದು ಭ್ರಮೆ ಅನಿಸಿ ಅವಳು ತುಂಬ ಡಿಸ್ಟರ್ಬ್ ಆಗಲ್ವಾ? ಆದ್ರಾಗಲಿ ಅವಳಿಗೆ ನಾನಿದ್ದೀನಲ್ಲ, ನಾನು ಧೈರ್ಯ ಹೇಳ್ತೀನಿ, ಸಮಾಧಾನ ಮಾಡ್ತೀನಿ. ಒಟ್ಟಿನಲ್ಲಿ ಈ ದುಷ್ಟ ಹೆಂಗಸಿನ ಸರಪಳಿಯಿಂದ ರಚನಾ ಬಿಡುಗಡೆ ಆಗಬೇಕು. ಇನ್ನು ನಲವತ್ತೆಂಟು ಗಂಟೆಯಲ್ಲಿ ಅದು ನಡೆಯುತ್ತೆ. ರಚನಾ ಬದುಕು ದೊಡ್ಡ ಮಟ್ಟದಲ್ಲಿ ಬದಲಾಗುತ್ತೆ ಅಂತಾನೆ ಜೀವ. ಬೆಳಿಗ್ಗೆ ರಚನಾ ಕೃಷ್ಣ ಅಂತ ಕರೀತಾ ಬರ್ತಾಳೆ. ಕೃಷ್ಣ ಒಬ್ಬಳೇ ಕೂತಿರ್ತಾಳೆ. ಒಬ್ಬಳೇ ಕೂತ್ಕೊಂಡು ಏನು ಮಾಡ್ತಿದ್ಯಾ ಕಂದ ಅಂತಾಳೆ ರಚನಾ. ಆಗ ಕೃಷ್ಣ ಸಿಟ್ಟಿಂದ, ನನ್ನ ಮುಟ್ಬೇಡ ನೀನು, ನನ್ನ ಹತ್ರ ಬರಬೇಡ ಅಂತಾಳೆ. ಯಾಕೆ ಹಾಗೆಲ್ಲ ಮಾತಾಡ್ತಿದ್ಯಾ, ಯಾಕೆ ನನ್ನ ಮೇಲೆ ಕೋಪ ನಿನಗೆ ಅಂತಾಳೆ ರಚನಾ. ನೀನು ನನ್ನ ಅಮ್ಮ ಅಲ್ಲ, ಅದಕ್ಕೆ ಲಾಕೆಟ್ನ ತೋರಿಸಿ, ಇವಳು ನನ್ನ ಅಮ್ಮ, ನೀನು ನನ್ನಮ್ಮನ ಸಾಯಿಸ್ಬಿಟ್ಟೆ, ನನ್ನಮ್ಮನ ಸಾಯಿಸ್ಬಿಟ್ಟೆ, ನೀನು ಕೊಲೆಗಾರ್ತಿ ಅಂತಾಳೆ ಕೃಷ್ಣ. ಆಗ ರಚನಾಗೆ ಎಚ್ಚರ ಆಗುತ್ತೆ. ನೋ ಅಂತ ಕೂಗಿ ಕೂತ್ಕೊಳ್ತಾಳೆ. ಎಲ್ಲ ಕನಸಾಗಿರತ್ತೆ. ಆಗ ಕೃಷ್ಣ ಬಂದು, ಅಮ್ಮ ಏನಾಯಿತು, ತಲೆನೋವಿದೆಯಾ? ಇಷ್ಟು ದಿನ ಬೇಗ ಎದ್ಬಿಡ್ತಿದ್ಯಲ್ಲ, ಇವತ್ತು ನಾನು ನೋಡಿದಾಗ ಎದ್ದಾಗ ನೀನು ಮಲ್ಕೊಂಡಿದ್ದೆ, ಎಬ್ಸೋಣ ಅಂದ್ಕೊಂಡ್ರೆ ಅಮ್ಮಂಗೆ ತಲೆನೋವಿದೆ, ಡಿಸ್ಟರ್ಬ್ ಮಾಡಬೇಡ ಬೇಬಿ, ರೆಸ್ಟ್ ತಗೊಳ್ಳಿ ಅಂತ ಬೇಬಿ ಹೇಳಿದರು. ಜ್ವರನಾದರೂ ಇದೆಯಾ ಅಮ್ಮ ಅಂತ ರಚನಾನ ಮುಟ್ಟಿ ನೋಡ್ತಾಳೆ ಕೃಷ್ಣ. ಆಗ ರಚನಾ ಕೃಷ್ಣನ ಲಾಕೆಟ್ನ ನೋಡಿ ಹತ್ರ ಬರಬೇಡ ಅಂತ ಓಡಿ ಹೋಗ್ತಾಳೆ. ಅಮ್ಮ ಏನಾಗ್ತಿದೆ ನಿನಗೆ ಅಂತಾಳೆ ಕೃಷ್ಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.